Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಮನೋಜ್ ಶೋರೂಮ್ಗೆ ಬಂದಿರ್ತಾನೆ. ಆವಾಗ ಅಲ್ಲಿಗೆ ರೋಹಿಣಿನೂ ಬಂದಿರ್ತಾಳೆ. ಆವಾಗ ಮನೋಜ್ಗೆ ಒಬ್ಳು ಕ್ಲೈಂಟ್ ಬಂದುಬಿಟ್ಟು ಐಟಮ್ ತೊಗೊಂಡೋಗುವಾಗ, ಇದು ಸರ್ ಇದೇ ಥರ ನಮ್ಮ ಅಂಗಡಿಗೆ ಬರ್ತಾ ಇರಿ, ನಾವು ನಿಮಗೆ ಆಫರ್ಗಳೆಲ್ಲ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾನೆ. ಅಲ್ಲಿಂದ ಅವರು ಸರಿಯಪ್ಪ ಬರ್ತೀವಿ ಅಂತ ಅಲ್ಲಿಂದ ಹೊರಡ್ತಾರೆ. ಆವಾಗ ಅಲ್ಲಿಗೆ ರೋಹಿಣಿ ಬಂದು ಚೆನ್ನಾಗ್ತಿದೆಯಾ ಬಿಸ್ನೆಸ್ ಅಂತ ಕೇಳಿದಾಗ, ಹ್ಞೂ ರೋಹಿಣಿ, ಐಡಿಯಾಗಳು ಮಾಡಬೇಕಲ್ವಾ ಇದೇ ಥರ, ಆವಾಗಲೇ ಬಿಸ್ನೆಸ್ ಇಂಪ್ರೂವ್ ಆಗೋದಲ್ವಾ ಅಂತ ಹೇಳಿದಾಗ, ಹೌದು ನಿನಗೂ ಈ ಥರ ಯೋಚನೆ ಮಾಡಿ ಮಾಡಿ ಮೈಂಡ್ಗೆ ಸ್ಟ್ರೆಸ್ ಆಗಿರುತ್ತೆ, ಫ್ರೀ ಇರಬೇಕಲ್ವಾ ಅಂತ ಹೇಳಿ, ಹೌದು ರೋಹಿಣಿ ಈ ಥರ ಯೋಚನೆ ಮಾಡಿದ್ರೆ ಅಲ್ವಾ ಬಿಸ್ನೆಸ್ ಇಂಪ್ರೂವ್ ಆಗೋದು ಅಂತ ಹೇಳಿದಾಗ, ಒಂದು ಸ್ವಲ್ಪ ರೆಸ್ಟ್ ತೊಗೋಬೋದಲ್ವಾ ಅಂತ ಹೇಳಿದಾಗ, ರೆಸ್ಟ್ ತೊಗೊಳಕ್ಕೆ ಎಲ್ಲಿದೆ ಟೈಮು ಅಂತ, ಟೈಮ್ನ ನಾವೇ ತೊಗೋಬೇಕು, ಇದು ನೋಡು ಎನ್ವೆಲಪ್ನ ಅಂತಂತ ಮನೋಜ್ಗೆ ತೋರಿಸ್ತಾಳೆ ರೋಹಿಣಿ. ನಾಳೆ ನಮ್ಮ ಕ್ಲೈಂಟ್ ಒಬ್ರದ್ದು ಮ್ಯಾರೇಜ್ ಇದೆ, ಅದು ಬಾಂಬೆಯಲ್ಲಿ, ತುಂಬ ದೊಡ್ಡ ಮನುಷ್ಯರು ಅವರು, ಮದ್ವೆನ ಅವರು ರೆಸಾರ್ಟಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅವಾಗ ಮನೋಜ್, ಮದ್ವೆನೆಲ್ಲ ರೆಸಾರ್ಟಲ್ಲಿ ಮಾಡ್ತಾ ಇದ್ದಾರೆ ಅವರು ಅಂತಂದಾಗ, ಹೌದು ಅವರೇನು ತುಂಬ ಜನನ ಕರೆದಿಲ್ಲ, ಫ್ರೆಂಡ್ಸು ರಿಲೇಟಿವ್ಸು ಬೇಕಾದವ್ರನ್ನ ಅಷ್ಟೇ ಕರೆದಿದ್ದಾರೆ ಅವರು ಅಂತ ಹೇಳ್ತಾಳೆ. ನಾನು ಅವ್ರ ಫ್ರೆಂಡ್ ಅಲ್ವಾ, ಅದಕ್ಕೆ ಕರೆದಿದ್ದಾರೆ, ನಾವಿಬ್ರು ಅಲ್ಲಿಗೆ ಹೋಗೋಣವಾ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಹಾಗೆ ಯೋಚನೆ ಮಾಡಿ, ಓಕೆ ಆದರೆ ಶೋರೂಮ್ ಯಾರನ್ನ ನೋಡ್ಕೊಂತಾರೆ ಅಂತಂದಾಗ, ಒಂದಿನ ಅಲ್ವಾ ನಮ್ಮ ಸ್ಟಾಫ್ಗೆ ಹೇಳೋಗೋಣ, ಅವ್ರನ್ನ ಹೇಗೆ ನಂಬೋದು ಅಂತ ಮನೋಜ್ ಕೇಳ್ತಾನೆ. ಸರಿ ಆಯ್ತು, ನನ್ನ ಫ್ರೆಂಡ್ ಪೂಜಾ ಕೇಳೋಣ, ಒಂದಿನ ನೋಡ್ಕೊ ಅಂತ ಅಂದಾಗ, ಅವಾಗ ಮನೋಜ್ ಅವ್ರಿಗೆ ಹೇಗೆ ಹೇಳೋಕ್ಕಾಗುತ್ತೆ ಅಂತ ಹೇಳಿದಾಗ, ಮನೋಜ್ ಬನ್ನಿ ಇಲ್ಲಿ ಅಂತಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಒಂದಿನ ಅಲ್ವಾ ಮನೋಜ್, ನಾವಿಬ್ರು ಟೈಮ್ ಸ್ಪೆಂಡ್ ಮಾಡೇ ಇಲ್ಲ ಇಷ್ಟು ದಿನ ಆದ್ರೂ, ಅದಕ್ಕೆ ಅಂತ ಮನೆ ಇದೆ ಅಲ್ವಾ ಅಂತ ಹೇಳಿದಾಗ, ಮನೇಲೆಲ್ಲ ಆಗಲ್ಲ, ಆಲ್ರೆಡಿ ನಮ್ ರೂಮ್ನ ಸೂರ್ಯ ಮೀನಾ ಅವರು ಅಲ್ಲೇ ಮಲ್ಕೊಂಡಿದ್ದಾರೆ, ಅದೇನು ಬೇಡ ಅಂತ ಹೇಳಿದಾರಲ್ಲಪ್ಪ, ಸೂರ್ಯನ ರೂಮ್ ಕಟ್ತೀನಿ ಅಂತ ಹೇಳಿದಾರಲ್ಲ, ಎಲ್ಲಿದೆ ಪ್ರಾಬ್ಲಮ್ ಅಂತಾನೆ. ಸರಿ ಅದೆಲ್ಲ ಆಯ್ತು, ನಮ್ಗೆ ಅಂತ ರೂಮ್ ಇದೆ ಓಕೆ, ಆದ್ರೆ ನಾವಿಬ್ರು ಎಲ್ಲೂ ಆಚೆ ಓಡಾಡಿಲ್ಲ, ರೆಸಾರ್ಟಲ್ಲಿ ನಮ್ಗೆ ಅಂತ ಒಂದು ರೂಮ್ ಇರುತ್ತೆ, ಟೈಮ್ ಸ್ಪೆಂಡ್ ಮಾಡ್ಬೋದಲ್ವಾ ಅಂತಾಳೆ. ಓ ಹಾಗ ಅಂತ ಹೇಳಿದಾಗ, ಮ್ಯಾರೇಜ್ ಮುಗಿಸ್ಕೊಂಡು ಒಂದಿನ ನೈಟ್ ಅಲ್ಲೇ ಉಳ್ಕೊಂಡು ಬರೋಣ ಅಂತಾಳೆ. ಆಗ ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ನನಗೂ ಆಸೆ ಇತ್ತು, ಆದ್ರೆ ನೀನೇ ಹೇಳ್ಬಿಟ್ಟಲ್ಲ ಅಂತಂದಾಗ, ನಾನೇ ಹೇಳ್ದೆ ಅಲ್ವಾ ಹೋಗೋಣವಾ ಅಂತ ಕೇಳ್ತಾಳೆ. ಇಲ್ಲ ಅಂದ್ರೆ ನಮ್ಮಿಬ್ರ ಮಧ್ಯೆ ಗ್ಯಾಪ್ ಇರುತ್ತೆ ಅಂತಂತ ಹೇಳಿದಾಗ, ಅಯ್ಯಯ್ಯೋ ಗ್ಯಾಪ್ ಎಲ್ಲ ಇರಬಾರ್ದು ಅಂತ ಹೇಳಿದಾಗ, ಸರಿ ಆಯ್ತು ಹೋಗೋಣ ಬನ್ನಿ ಅಂತ ಕೇಳ್ತಾಳೆ. ಆಗಲ್ಲ ಶೋರೂಮಲ್ಲಿ ಆಫರ್ ಎಲ್ಲ ಇಕ್ಕಿದೀವಿ, ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ ಅಂತಂದಾಗ, ಹಲೋ ಅಂತಾಳೆ ರೋಹಿಣಿ. ನೀನ್ ಕೊಡೋ ಆಫರು ಯಾವಾಗ್ಲೂ ಇರುತ್ತೆ, ನಾನ್ ಕೊಟ್ಟಿರೋ ಆಫರು ಒಂದೇ ದಿನ ಇರೋದು, ಯೋಚನೆ ಮಾಡು ಅಂತಾಳೆ. ಇಂಥ ಆಫರ್ನ ಯಾರಾದ್ರೂ ಮಿಸ್ ಮಾಡ್ಕೊಂತಾರ? ಅದು ಬಾಂಬೆಯಲ್ಲಿ ಅಂತ ಹೇಳ್ತಿದೀಯಾ, ದೊಡ್ಡ ದೊಡ್ಡ ಕ್ಲೈಂಟ್ಸ್ ಎಲ್ಲ ಬಂದಿರ್ತಾರೆ, ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇಸ್ಕೊಂಡ್ಬರ್ಬೋದು ಅಂತ ಹೇಳ್ತಾಳೆ. ಅವಾಗ ರೋಹಿಣಿ, ನಾನು ಹೇಳಿದ್ದು ನಮ್ಮಿಬ್ರಿಗೆ ಅಂತ ಹೇಳ್ತಾ ಇರೋದು, ನೀನ್ ಬಿಸ್ನೆಸ್ಗೆ ಬರ್ತಿದ್ದೀನಿ ಅಂತ ಹೇಳ್ತಿದೀಯಲ್ಲ ಅಂತಂದಾಗ, ಸುಮ್ಮನೆ ಹೇಳ್ದೆ, ನಮ್ಮಿಬ್ರಿಗೋಸ್ಕರನೇ ಅಲ್ವಾ ಹೋಗ್ತಾ ಇರೋದು, ಹೋಗೋಣ ಬಿಡು, ಹೋಗೋಣ ಹೋಗೋಣ ಅಂತ ಹೇಳ್ತಾಳೆ. ಅವಾಗ ಅವನಿಗೆ ಒಂದು ಫೋನ್ ಶಾಂತಿ ಹೋಮ್ ಅಪ್ಲಯನ್ಸಸ್ ಅಲ್ವಾ ಅಂತ ಕೇಳಿದಾಗ, ಹೌದು ಸರ್ ಹೇಳಿ ಅಂತ ಹೇಳಿದಾಗ, ನಿಮ್ಮ ಶೋರೂಮ್ ಬಗ್ಗೆ ಆಲ್ಮೋಸ್ಟ್ ಅಲ್ಲಿ ಕೇಳಿದ್ದೀನಿ, ಆ್ಯಡ್ಸ್ ಎಲ್ಲ ನೋಡಿದ್ದೀನಿ, ಒಂದು ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು ಅಂತ ಹೇಳ್ತಾನೆ. ಹೌದಾ ಸರ್, ಯಾವ್ಯಾವ ಐಟಮ್ಸ್ ಬೇಕಾಗಿತ್ತು ಅಂತ ಹೇಳಿದಾಗ, AC, fridge, washing machine, LED TV ಈ ಥರದ್ದೆಲ್ಲ ಸುಮಾರು ಐಟಮ್ಸ್ ಬೇಕಾಗಿತ್ತು ಅಂತ ಐಟಮ್ಸ್ಗಳನ್ನೆಲ್ಲ ಹೇಳ್ತಾನೆ. ಇಷ್ಟೊಂದು ಐಟಮ್ಸ್ ಸರ್ ಅಂತ ಹೇಳಿದಾಗ, ಹೌದು ಬೇಕಾಗಿತ್ತು ಅರ್ಜೆಂಟು, ಇಲ್ಲ ನಾನು ಸರ್ವಿಸ್ ಅಪಾರ್ಟ್ಮೆಂಟ್ ಆರಂಭಿಸ್ತಾ ಇದ್ದೀನಿ, ಅದಕ್ಕೆ ಇವಾಗ ಬೇಕಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲ ಶೋರೂಮ್ನ ಚೆಕ್ ಮಾಡ್ತಾ ಇದ್ದೆ, ಆದರೆ ಒಳ್ಳೆ ಬ್ರ್ಯಾಂಡ್ ಕೊಡಿ ಸರ್ ಅಂತ ಕೇಳ್ತಾನೆ. 2-3 ದಿನದಲ್ಲಿ ನನಗೆ ಬೇಕಾಗಿತ್ತು, ಇವ್ರು ಯಾರು ಡೆಲಿವರಿ ಮಾಡಲ್ಲ ಅಂತ ಹೇಳ್ತಿದ್ದಾರೆ, ನಿಮ್ದ್ರಲ್ಲಿ ಇದೆಯಲ್ಲ ಅಂತ ಹೇಳಿದಾಗ, ಇದೆ ಸರ್ ಇದೆ, ನೀವು ಎಲ್ಲಿದ್ದೀರಾ ಅಂತ ಕೇಳಿದಾಗ, ಇಲ್ಲ ನಾನು ಬೇರೆ ಕಡೆ ಬಂದಿದ್ದೆ, ಅಲ್ಲಿ ಫರ್ನಿಚರ್ ಎಲ್ಲ ನೋಡ್ತಾ ಇದ್ದೆ, ಅದಕ್ಕೆ ಬರೋಕ್ಕಾಗಲ್ಲ, ನಾಳೆ ಬರ್ತೀನಿ ಅಲ್ಲಿಗೆ ಅಂತ ಹೇಳ್ತಾನೆ. ಸರ್ ನಾಳೆ ಕೊಡ್ತೀರಾ ಅಲ್ವಾ ಅಂತ ಕೇಳಿದಾಗ, ಓಕೆ ಸರ್ ಬನ್ನಿ ಸರ್, ಎಲ್ಲ ಐಟಮ್ಸ್ ಇದೆ, ಚೆಕ್ ಮಾಡ್ತೀನಿ, ಎಲ್ಲ ನೋಡ್ಕೊಂಡು ಇಟ್ಟಿರ್ತೀನಿ, ನಾಳೆನೇ ನಿಮಗೆ ಕಳಿಸ್ತೀನಿ ಬನ್ನಿ ಸರ್ ಅಂತ ಕರಿತಾ ಇರ್ತಾನೆ. ನಂಬಿ ಬರ್ತಾ ಇದ್ದೀನಿ, ಮೋಸ ಮಾಡಲ್ಲ ತಾನೇ ಅಂತ ಹೇಳಿದಾಗ, ಇಲ್ಲ ಸರ್ ನಿಜವಾಗ್ಲೂ ಬನ್ನಿ ಸರ್, ನಿಮಗೆ ನಾಳೆನ ಆಫರಲ್ಲಿ ಜೊತೆಗೆ ಕೊಡ್ತೀನಿ ಬನ್ನಿ ಸರ್ ಅಂತ ಹೇಳ್ತಾಳೆ. ಅದನ್ನ ರೋಹಿಣಿ ನೋಡ್ತಾ ಇರ್ತಾಳೆ ಬರ್ಕೊಂಡಿರೋ ಐಟಮ್ಸ್ನೆಲ್ಲ. ನೋಡ್ದೆ ರೋಹಿಣಿ ಎಂತ ಆಫರ್ ಬಂದಿದೆ ನಮಗೆ ಅಂತ ಹೇಳಿದಾಗ, ಇಷ್ಟೊಂದು ಐಟಮ್ಸ್ ನಾಳೆನೇನಾ ಅಂತ ಹೇಳ್ದಾಗ, ಇಷ್ಟೊಂದು ಐಟಮ್ಸು ನಾಳೆನೇ ಸೇಲ್ ಆಯಿತು ಅಂದರೆ ನಮ್ಗೇನಿಲ್ಲ ಅಂದರೂ 1-2 ಲಕ್ಷ ಪ್ರಾಫಿಟ್ ಆಗುತ್ತೆ ರೋಹಿಣಿ ಅಂತ ಹೇಳಿದಾಗ, ಹೌದಾ ಅಂತ ಹೇಳ್ಬಿಟ್ಟು, ಹಾಗಿದ್ರೆ ನಾಳೆ ನಾವು ಮ್ಯಾರೇಜ್ಗೆ ಹೋಗ್ಬೇಕಾಗಿತ್ತಲ್ಲ ಅಂತಾಳೆ. ರೋಹಿಣಿ ಇಷ್ಟೊಂದು ದೊಡ್ಡದು ಆರ್ಡರ್ ಬಂದಿದೆ, ಇದನ್ನ ಯಾರನ್ನೂ ಹೇಳ್ಬಿಟ್ಟು ಹೋಗೋಕ್ಕಾಗಲ್ಲ, ನೀನು ಒಬ್ಳೆ ಹೋಗ್ಬಾ ಅಂತಂದಾಗ ರೋಹಿಣಿ ಬೇಜಾರಲ್ಲಿ ಇರ್ತಾಳೆ. ಆಮೇಲೆ ಬೇಜಾರಲ್ಲಿ ಹಾಗೆ ಹೇಳ್ತಾಳೆ, ನಾವಿಬ್ರು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹಾಗೆ ಹೇಳ್ದೆ ಅಂತ ಹೇಳಿದಾಗ, ಹೌದು ರೋಹಿಣಿ, ಆದರೆ ನಾವು ಸ್ಟಾರ್ಟ್ ಮಾಡಿದಾಳಿಂದನೂ ಇಂಥ ದೊಡ್ಡ ಆರ್ಡ್ರ್ ಯಾವಾಗೂ ಬಂದಿಲ್ಲ, ಇವಾಗೇ ಬಂದಿರೋದನ್ನು, ಇದನ್ನ ಯಾರಾದರೂ ಮಿಸ್ ಮಾಡ್ಕೊತಾರ ಅಂತ ಹೇಳಿದಾಗ, ನೀನು ಹೇಳೋದನ್ನು ಸರಿನೇ, ಆಯಿತು ಬಿಡು, ನಾನೇ ಒಬ್ಳೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ರೋಹಿಣಿ, ಐಟಮ್ಸ್ನೆಲ್ಲ ಚೆಕ್ ಮಾಡಬೇಕು, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಸ್ಟಾಫ್ನೆಲ್ಲ ಕರ್ಕೊಂಡು ಚೆಕ್ ಮಾಡೋಕ್ಕೆ ಅಂತ ಹೋಗ್ತಾನೆ. ನೈಟ್ ಆಗೋಗಿರುತ್ತೆ. ಸೂರ್ಯ ಮೀನಾಗೆ ಫೋನ್ ಮಾಡಿಬಿಡ್ತಾನೆ. ಮೀನಾ ಆವಾಗ ಫೋನ್ ಪಿಕ್ ಮಾಡಿಬಿಟ್ಟು, ಏನು ಲೇಟ್ ಆಗುತ್ತಾ, ಲೇಟ್ ಆಗೋಕ್ಕೆ ಅಂತಂತ ಫೋನ್ ಮಾಡಿದ್ದೀರಾ, ಬೇಗ ಬರೋಕ್ಕಾಗಲ್ವಾ ನಿಮಗೆ ಅಂತ ಹೇಳ್ತಾ ಇರ್ತಾಳೆ. ಏನು ಮೀನಾ ಯಾಕಂಗೆ ಮಾತಾಡ್ತಿದ್ಯಾ ಇರಮ್ಮ ಅಂತ ಹೇಳಿದಾಗ, ಆ ಅಂತ ಅಂತಾಳೆ. ನಾನು ಎಲ್ಲೋ ಇಲ್ಲ, ಮನೆ ಆಚೆನೇ ಇದ್ದೀನಿ ಅಂತಂತಾನೆ. ಆವಾಗ ಅದಕ್ಕೆ ಹೊರಗೇನಕ್ಕಿದ್ದೀರಾ, ಒಳಗೆ ಬನ್ನಿ ಅಂತ ಕರೀತಾಳೆ. ನೀನು ಆಚೆ ಬಾ ಅಂತ ಕರೀತಾಳೆ. ಏನಕ್ಕೆ ಅಂತ ಹೇಳಿದಾಗ, ಫೋನಲ್ಲೇ ತೋರ್ಸೋದಾಗಿದ್ರೆ ನಾನು ನಿನಗೆ ಯಾಕೆ ಕಾಲ್ ಮಾಡ್ತಾ ಇದ್ದೆ, ಬಾ ಆಚೆ ಅಂತ ಕರೀತಾಳೆ. ಹ್ಞೂ ಸರಿ ಆಯ್ತು ಬರ್ತೀನಿ ಇರು ಅಂತ ಆಚೆ ಬರ್ತಾಳೆ. ಸೂರ್ಯ ಆಚೆ ಸಾಂಗ್ ಆಡ್ತಾ ನಿಂತಿರ್ತಾನೆ. ಅವಾಗ ಮೀನಾ ಬಂದ್ಬಿಟ್ಟು ಬೆನ್ನಿಗೆ ಹೊಡೆದು ಆಚೆ ಬಂದು ಏನು ಹೇಳು ಅಂತ ಹೇಳ್ತಾಳೆ. ಅವಾಗ ಏನಮ್ಮ ನೀನು ಬೆಳಗ್ಗೆ ದೊಡ್ಡದಾಗಿ ಆ ಪ್ರಮಾಣ ಭಾಷೆ ಅನ್ನೋ ಥರ ಎಲ್ಲ ಮಾತಾಡಿದೆ, ಕಷ್ಟಪಡೋದು ನಾನು, ಬಾ ಇಲ್ಲಿ ಅಂತ ಹೇಳ್ತಾನೆ. ಏನು ಸರಿಯಾಗಿ ಹೇಳಿ ಅಂತ ಹೇಳ್ತಾಳೆ. ಬಾ ನಿನಗೆ ತೋರಿಸ್ತೀನಿ ಅಂತಂದಾಗ ಅದೇನು ಅನ್ನೋದು ನನಗೆ ಗೊತ್ತು, ಲೇಟಾಗಿ ಬಂದಿದ್ದೀರಾ ಬೈಬಾರ್ದು ಅಂತ ಹೂವು ಅದನ್ನು ತೊಗೊಂಬಂದಿದ್ದೀರಲ್ವಾ ಅಂತ ಹೇಳಿದಾಗ, ಅಯ್ಯಯ್ಯಪ್ಪ ಏನು ಆಸೆ ನೋಡು ಇವಳಿಗೆ, ಅದಲ್ಲ ಅಂತಾನೆ. ಅದಲ್ಲ ಅಂದ್ರೆ ಸೀರೆ ತೊಗೊಂಬಂದಿದ್ದೀರಾ ಅಂತಂದಾಗ, ಇರು ಇರು ನೀನೇನು ಸೀರೆ ಗೌನು ಅದು ಇದು ಅಂತ ಏನೇನೋ ದೊಡ್ಡ ದೊಡ್ಡ ಆಸೆ ಎಲ್ಲ ಇಟ್ಕೊಂಡಿದೀಯಾ ಅಂತಾನೆ. ಬೆಳಗ್ಗೆ ರೂಮ್ ಕಟ್ಟಿಸ್ತೀನಿ ಅಂತ ಹೇಳ್ದಲ್ಲ ಅದ್ರ ಸಂಬಂಧಪಟ್ಟಿದ್ದು ಅಂದಾಗ ಏನದು ಅಂತ ಹೇಳಿದಾಗ ಡಿಕ್ಕಿ ಓಪನ್ ಮಾಡಿಬಿಟ್ಟು ಇಟ್ಟಿಗೆಂಡೆನ ತೋರಿಸ್ತಾನೆ. ಅವಾಗ ಮೀನ ನಗ್ತಾ ಏನ್ರಿ ಇದು ಅಂತ ಅಂತಾಳೆ. ರೂಮ್ ಕಟ್ಟಕ್ಕಿದ್ ಬೇಕಲ್ವಾ ಅಂತ ಹೇಳಿದಾಗ, ಇಷ್ಟರಲ್ಲಿ ರೂಮ್ ಕಟ್ಟಕ್ಕಾಗುತ್ತಾ ಅಂತಾಳೆ. ಚಿಕ್ಕ ಚಿಕ್ಕದಾಗಿ ಎಲ್ಲಾದ್ರೂ ಜೋಡ್ಸ್ಕೊಂತ ಹೋದ್ರೆ ಅವಾಗ ಕಷ್ಟ ಆಗಲ್ಲ ಅಂತ ಹೇಳ್ತಾನೆ. ಅವಾಗ ಮೀನಾ ಹೌದಲ್ವಾ, ತುಂಬಾ ಚೆನ್ನಾಗಿದೆ ಈ ಐಡಿಯಾ, ನನಗೆ ಸಿಮೆಂಟ್ನವ್ರೊಬ್ರದ್ದು ಗೊತ್ತು, ಅವರಿಗೆ ನಾನು ಹೂ ಕೊಡಕ್ ಹೋಗ್ತೀನಿ, ಅವ್ರ ಹತ್ರ ಮಾತಾಡಿ ಸಿಮೆಂಟ್ ಇಸ್ಕೊಂಬರ್ಬೋದು ಅಂತ ಹೇಳಿದಾಗ ಸೂರ್ಯ ನನಗೂ ಕಬ್ಬಣದವ್ರು ಗೊತ್ತು, ಅವ್ರ ಹತ್ರ ಮಾತಾಡಿ ಅವ್ರ ಹತ್ರನೂ ಕಬ್ಬಣ ಇಸ್ಕೊಂಬರೋಣ ಅಂತ ಹೇಳ್ತಾನೆ. ಅಲ್ಲೇ ರೂಮ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೀರಾ ಅಂತಂದಾಗ ಮತ್ತೆ ಶಪಥ ಮಾಡಿದೀಯಲ್ಲ ಅಂತಾನೆ. ಸರಿ ಆಯ್ತು ಇದನ್ನ ತಗೊಂಡೋಗೋಣ ಬಾ ಅಂತ ಹೇಳುವಾಗ ತಗೊಂಡು ಹೋಗ್ತಾ ಇರ್ತಾರೆ. ಅವಾಗ ಅದನ್ನ ಶಾಂತಿ ನೋಡ್ತಾಳೆ, ಏನಿದು ಮನೆಗೆಲ್ಲ ಕಲ್ಲು ತಗೊಂಡ್ಬರ್ತಿದ್ರೆ ಏನ್ ನಡೀತಾ ಇದೆ ಅಲ್ಲಿ ಅಂತಾನೆ. ಅವಾಗ ಅಲ್ಲಿಗೆ ರಂಗನಾಥ್ ಬಂದು ಏನಪ್ಪ ಇದೆಲ್ಲ ಅಂತಾನೆ. ಇಟ್ಟಿಗೆ ಅಪ್ಪ ಅಂತಂದಾಗ ಅದ್ ನನಗೆ ಗೊತ್ತಾಯ್ತಪ್ಪ, ಈಗ ಯಾಕೆ ಅಂತ ಹೇಳಿದಾಗ ಮೀನಾ ಶಪಥ ಮಾಡಿದಾಳಲ್ಲಪ್ಪ ನಾನು ರೂಮ್ ಕಟ್ಟಬೇಕು ಅಂತ, ಅದು ನಿಂದ ಆಸೆ ಅಲ್ವಾ, ಅದಕ್ಕೆ ಇವಾಗ್ಲಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಾನೆ. ಏನ್ರಿ ರೂಮ್ ಕಟ್ಟಕ್ಕೆ ನಾಲ್ಕು ನಾಲ್ಕು ಕಲ್ ಸಾಕಾಗುತ್ತಾ ಅಂತ ಹೇಳ್ತಾಳೆ. ಮತ್ತೆ ಚಿಕ್ಕ ಚಿಕ್ಕದಾಗಿ ಎಲ್ಲದನ್ನು ಜೋಡ್ಸ್ಕೊಂತ ಹೋದ್ರೆ ಅವಾಗ ಸುಲಭ ಆಗುತ್ತೆ ಅಂತ ಹೇಳಿದಾಗ, ಇದನ್ನ ಕಷ್ಟ ಹೊತ್ತಿಗೆ ನಿಮ್ದು 60 ವರ್ಷ ಷಷ್ಠಿ ಪೂಜೆ ಬರುತ್ತಷ್ಟೇ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಮೀನಾ ನಗ್ತಾ ಇರ್ತಾಳೆ. ಅವ್ರು ನಂಬಿಕೆಯಿಂದ ಮಾಡ್ತಿದ್ರಲ್ಲ, ನೀನ್ ಯಾಕೆ ಹಂಗೆ ಮಾತಾಡ್ತಾ ಇದೀಯಾ ಅಂತಂದಾಗ ಮೀನಾ, ಪರವಾಗಿಲ್ಲ ಮಾವ, ಅವ್ರು ಹೇಳಿದ್ದು ನಮಗೆ ಆಶೀರ್ವಾದ ಆದಂಗಾಯ್ತು ಮಾವ. ಅವರು ನನಗೆ ಮೊದಲೆಲ್ಲ ಮನೆ ಬಿಟ್ಟು ಹೋಗ್ತಾಳೆ, ಮನೆ ಬಿಟ್ಟು ಹೋಗು ಅನ್ನೋ ಥರ ಆಡ್ತಾ ಇದ್ರು. ಇವಾಗ 60 ವರ್ಷದವರೆಗೂ ಇಲ್ಲೇ ಇರ್ತೀಯಾ, ಇಲ್ಲೇ ಸಂಸಾರ ಮಾಡ್ತೀಯಾ ಅಂತಿದ್ದಾರೆ. ಅವ್ರು ಹೇಳೋದು ನನಗೆ ಆಶೀರ್ವಾದ ಥರ ಆಯ್ತು ಬಿಡಿ ಮಾವ ಅಂತಾಳೆ. ಸರಿ ಮಾವ, ಇದನ್ನ ಇಡಕ್ಕೆ ಹೋಗ್ತೀನಿ ಅಂತ ಇಡಕ್ಕೆ ಅಂತ ಹೋಗ್ತಾಳೆ. ಆವಾಗ ಸೂರ್ಯ, ನೋಡ್ದ ಅಪ್ಪ, ಇವ್ರು ಈ ಥರ ಮಾತಾಡಿದ್ರು ಅದನ್ನ ಪಾಸಿಟಿವ್ ಆಗಿ ತಗೊಂತಾಳೆ ಮೀನಾ, ಇದೇ ಥರ ಪಾಸಿಟಿವ್ ಆಗಿ ನಾವು ರೂಮ್ನೇ ಕಟ್ತೀವಿ ಬಿಡಪ್ಪ ಅಂತಾನೆ. ಅದನ್ನ ನೀನೇ ಓಪನ್ ಮಾಡ್ತೀಯಾ ನೋಡಪ್ಪ ಅಂತ ಹೇಳ್ತಾನೆ. ಇವು ನಾಲ್ಕು ಇಟ್ಟಿಗೆ ತಗೊಂಬಂದು ರೂಮ್ ಕಟ್ತಾನಂತೆ ರೂಮ್ನ ಅಂತ ಹೇಳಿ ಮನೋಜ್ ಬಗ್ಗೆ ಹಿಂದಿಂದೆಲ್ಲ ಮಾತಾಡ್ತಾನೆ. ಏನು ಮನೋಜನ್ನು ಇವನು ಹೋಲಿಕೆ ಮಾಡ್ತೀರಾ, ಮನೋಜ್ ಇವನು ಒಂದೇನಾ ಅಂತ ಹೇಳಿದಾಗ ಅವನೇ ಬೇರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಇಟ್ಟಿಗೆ ಎಂಡೆ ಎಲ್ಲ ಜೋಡಿಸಿದಾದ್ಮೇಲೆ ಇಬ್ರು ಪಿರಮಿಡ್ ಥರ ಕಟ್ತಾರೆ. ಕಟ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ, ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಕೊಂತ ಮಾತಾಡ್ತಾ ಇರ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.